ನಮಸ್ತೆ, welcome to ನನ್ನ ರಚನೆ ಭಾಗ ಇಪ್ಪತ್ತೊಂದು, ಆರ್ಯ ಜೊತೆ ಆರಾಧ್ಯ. ಜೀವ ಮತ್ತು ಅನು ಕಾರಿನಲ್ಲಿ ಪಯಣ ಸಾಗಿತ್ತು. ಮಧ್ಯೆ ರಸ್ತೆಯಲ್ಲಿ ಜೀವ ಕಾರು ನಿಲ್ಲಿಸಿದ. ಏಕೆ, ಏನಾಯಿತು, ಕಾರ್ ಯಾಕೆ ನಿಲ್ಲಿಸಿದ್ರಿ? ಆತಂಕದಿಂದ ಕೇಳಿದಳು ಅನು. ಬಂದೇ ಇರಿ ಎಂದು ಕಾರಿನಿಂದ ಇಳಿದು ಪಕ್ಕದಲ್ಲಿದ್ದ ಐಸ್ ಕ್ರೀಮ್ ಶಾಪ್ ಇಂದ ಐಸ್ ತಂದು ಅನು ಕೈಯಲ್ಲಿ ಇಟ್ಟನು. ಏನಿದು ಕೇಳಿದಳು ಅನುಷಾ. ಹಾಂ, ಅದು ನಮ್ಮ ಕಡೆ ಐಸ್ ಅಂತಾರೆ, ನಿಮ್ಮ ಕಡೆ ಕಾಫಿ ಅಂತಾರಾ? ಜೀವ ಕೇಳಿದ. ನಮ್ಮ ಕಡೆನೂ ಐಸ್ ಅಂತಲೇ ಹೇಳೋದು, ಆದರೆ ನನಗೆ ಯಾಕೆ ಕೊಡ್ತಾ ಇದ್ದೀರಾ? ಬೇಡ, ನಾನು ಐಸ್ ತಿನ್ನೋದಿಲ್ಲ ಎಂದು ಮತ್ತೆ ಜೀವ ಮುಂದೆ ಐಸ್ ಹಿಡಿದಳು. ಸುಮ್ಮನೆ ಬಾಯಿ ಮುಚ್ಚಿ ತಿಂದರೆ ಸರಿ, ಇಲ್ಲ ಓಪನ್ ಮಾಡಿ ಎಲ್ಲ ತಿನ್ನಿಸ್ಬೇಕಾಗುತ್ತೆ ಅಷ್ಟೆ. ಯಾರಿಗೆ ಏನಿಷ್ಟ ನನಗೂ ಗೊತ್ತು, ಸ್ವಲ್ಪ ಗದರುವ ಹಾಗೆ ಹೇಳಿದನು ಜೀವ. ಏನೂ ಬೇಡ ಎಂದು ಚಿಕ್ಕ ಮಕ್ಕಳಂತೆ ತಿನ್ನುತ್ತಾ ಕುಳಿತಳು ಅನುಷಾ. ಅವಳನ್ನು ಒಮ್ಮೆ ಆಗಾಗ ನೋಡುತ್ತಾ ಕಾರ್ ಡ್ರೈವ್ ಮಾಡುತ್ತಿದ್ದ ಜೀವ. ಅಕ್ಕ, ಆ ಆರಾಧ್ಯ ಇಲ್ಲಿ ಇರಬೇಕಾದ್ರೇ ವಯ್ಯಾರ ಮಾಡಿಕೊಂಡು ಆರ್ಯನ್ನ ಒಲಿಸಿಕೊಳ್ಳುವ ಪ್ರಯತ್ನ ಮಾಡ್ತಾ ಇದ್ಲು. ಹೇಗೆ ಜ್ಯೋತಿಷಿ ಅಂತ ಹೇಳಿ ಸುಮ್ಮನಾಗಿಸಿದ್ರಿ. ಆದರೆ ಆ ಹಳ್ಳಿಯಲ್ಲಿ ಅವರಿಬ್ಬರೇ ಏನಾದರೂ ಹೆಚ್ಚು ಕಮ್ಮಿ ಆದರೆ ನಾವೆಲ್ಲ ಈ ಮನೆಯಿಂದ ಗಂಟು ಮೂಟೆ ಕಟ್ಟಬೇಕಾಗುತ್ತೆ ಅಷ್ಟೇ ಅಕ್ಕ ಎಂದು ತೇಜಸ್ವಿನಿಯ ಬಳಿ ಹೇಳಿಕೊಂಡು ಗೋಳಾಡುತ್ತಿದ್ದಳು ರಮ್ಯಾ. ಮಂಜುಳಾ, ಇವಳು ಬಾಯಿ ಮೊದಲು ಮುಚ್ಚಿಸು, ಯಾವಾಗಲೂ ಏನಾದರೂ ಅಪಶಕುನ ನುಡಿತಾನೆ ಇರ್ತಾಳೆ, ತೇಜಸ್ವಿನಿ ಬೈಯುವ ರೀತಿ ಗದರಿದಳು. ಅಕ್ಕ, ಬೇಜಾರು ಮಾಡ್ಕೋಬೇಡಿ, ಅವಳು ಹೇಳ್ತಾ ಇರೋದು ಸ್ವಲ್ಪ ಯೋಚನೆ ಮಾಡಿ, ನಿಧಾನವಾಗಿ ಹೇಳಿದಳು ಮಂಜುಳಾ. ಹೌದು, ನೀವು ಹೇಳ್ತಾ ಇರೋದು ಸರಿಯಾಗೇ ಇದೆ. ಇವಾಗ ಏನು ಮಾಡೋದು? ಆರ್ಯನ್ನ ಇಲ್ಲಿ ಹೇಗೆ ಕರೆಸೋದು ಗೊತ್ತೇ ಆಗ್ತಾ ಇಲ್ಲ ಎಂದು ರೂಮಿನಲ್ಲಿ ಯೋಚನೆ ಮಾಡುತ್ತಾ ಇದ್ದಾಗ ಏನೋ ಒಂದು ಯೋಚನೆ ಬಂದು ತಕ್ಷಣ ಯಾರಿಗೋ ಕರೆ ಮಾಡಿದಳು. ಇತ್ತ ಹಳ್ಳಿಯಲ್ಲಿ ಆರಾಧ್ಯ ನಾಚಿಕೆಯಿಂದ ತಲೆ ಬಗ್ಗಿಸಿದಳು. ಆರ್ಯ ಅವಳ ಹತ್ತಿರ ಬಂದು ಅವನ ಕೈಗಳಿಂದ ಅವಳ ಗದ್ದ ಹಿಡಿದು ಅವಳ ಸೌಂದರ್ಯವನ್ನು ಕಣ್ತುಂಬಿಕೊಳ್ಳುತ್ತಾ ಅವಳ ಅನುಮತಿ ಪಡೆದು ಅವಳ ತುಟಿಗಳಿಗೆ ಲಜ್ಜೆ ಇಟ್ಟಿದ್ದ. ಆ ಸಂದರ್ಭದಲ್ಲೇ ಆರ್ಯನ ಮೊಬೈಲ್ ಶಬ್ದವಾಗುತ್ತಿತ್ತು. ಆರಾಧ್ಯ ಜೋರಾಗಿ ಸ್ವಲ್ಪ ದೂರ ತಳ್ಳಿದಳು. ಗಂಡ, ಅಲ್ಲಿ ನೋಡಿ, ಫೋನ್ ರಿಂಗ್ ಆಗ್ತಾನೇ ಇದೆ, ಯಾರು ಅಂತ ನೋಡಬಾರ್ದಾ? ಈ ಟೈಮಲ್ಲಿ ಯಾರು ಮಾಡುತ್ತಾರೆ? ನನಗೆ ಇವಾಗ ಎಲ್ಲ ಟ್ಯಾಲಿ ಮಾಡಬೇಕು, ಸುಮ್ಮನೆ ಬಾ ಎಂದು ಅವಳನ್ನು ಮತ್ತೆ ಬಿಗಿದಪ್ಪಿದನು. ಗಂಡ, ಪ್ಲೀಸ್ ನೋಡಿ, ಈ ಟೈಮಲ್ಲಿ ಫೋನ್ ಬರ್ತಾ ಇದೆ ಅಂದರೆ ಯಾರಿಗಾದರೂ ತೊಂದರೆ ಆಗಿರ್ಬೋದಾ ಏನು ಅಂತ ಆರಾಧ್ಯ ಹೇಳಿದಳು. ಓಹ್, ಅಮ್ಮೋರು ಫೋನ್ ನೋಡಲಿಲ್ಲ ಅಂದರೆ ಕೋಪ ಮಾಡಿಕೊಳ್ಳುತ್ತಾರೆ, ಸರಿ ಫೋನ್ ನೋಡೇ ಬರ್ತೀನಿ ಎಂದು ಈ ಟೈಮಲ್ಲಿ ಯಾರಿದು, ಮೊದಲು ಈ ಫೋನ್ನ ಸ್ವಿಚ್ ಆಫ್ ಮಾಡಬೇಕು ಎಂದು ಗೊಣಗುತ್ತಾ ಫೋನಿನ ಹತ್ತಿರ ಬಂದನು. ಬಂದವನಿಗೆ ಅವರ ಫ್ಯಾಮಿಲಿ ಡಾಕ್ಟರ್ ಮೂರ್ತಿಯವರಿಂದ ಕಾಲ್ ಬರುತ್ತಿತ್ತು. ತಕ್ಷಣ ಕಾಲ್ ರಿಸೀವ್ ಮಾಡಿದವನಿಗೆ ಆ ಕಡೆಯಿಂದ ಬಂದ ವಿಷಯ ಕೇಳಿ ಮಿಂಚು ಹೊಡೆದಂತೆ ನಿಂತಿದ್ದನು. ಅವನನ್ನೇ ಗಮನಿಸುತ್ತಿದ್ದ ಆರಾಧ್ಯ ಅವನ ಬಳಿ ಬಂದು ಕೈ ಸನ್ನೆಯಲ್ಲಿ ಏನೆಂದು ಕೇಳಿದಳು. ಡಾಕ್ಟರ್, ಏನು ಹೇಳ್ತಾ ಇದ್ದೀರಾ ನೀವು? ಅಕ್ಕ ಇವಾಗ ಹೇಗಿದ್ದಾರೆ? ಏನು ತೊಂದರೆ ಇಲ್ಲ ಅಲ್ವಾ? ಆರ್ಯ ಗಾಬರಿಯಿಂದ ಕೇಳಿದ. ಫೋನ್ ಡಿಸ್ಕನೆಕ್ಟ್ ಮಾಡಿ, ಆರಾಧ್ಯ, ಅಕ್ಕನಿಗೆ ಮೈಲ್ಡ್ ಹಾರ್ಟ್ ಅಟ್ಯಾಕ್ ಆಗಿದೆಯಂತೆ, ನಾವು ಇವಾಗಲೇ ಹೋಗಬೇಕು. ಸರಿ ಆರಾಧ್ಯ, ನಡಿ ಇವಾಗಲೇ ಹೊರಡೋಣ ಎಂದನು. ಆರಾಧ್ಯ ಕೂಡ ಏನು ಮಾತನಾಡದೆ ಅವನ ಮಾತಿಗೆ ಸರಿ ಎಂದು ರೂಮ್ ಹೊರಗೆ ಬಂದರು. ಮನೆಯವರಿಗೆಲ್ಲ ವಿಷಯ ತಿಳಿಸಿ ದೊಡ್ಡವರ ಕಾಲಿಗೆ ನಮಸ್ಕರಿಸಿ ಅಲ್ಲಿಂದ ಹೊರಟರು. ಅಕ್ಕ, ಏನಾಯಿತು? ಏನಾದ್ರು ಪ್ಲ್ಯಾನ್ ಮಾಡಿ ಅಂದರೆ ನೀವು ಆರಾಮಾಗಿ ಯಾರಿಗೋ ಕಾಲ್ ಮಾಡಿ ಇವಾಗ ಹಣ್ಣು ತಿಂತ ಕುಳಿತಿದ್ದೀರಾ? ಮಂಜುಳಾ ಕೇಳಿದಳು. ಆರ್ಯ ಹಳ್ಳಿಯಿಂದ ಬರ್ತಾ ಇದ್ದಾನೆ ಎಂದು ಹಣ್ಣು ತಿನ್ನುತ್ತಾ ಹೇಳಿದಳು ತೇಜಸ್ವಿನಿ. ಅಕ್ಕ, ಏನು ಹೇಳ್ತಾ ಇದ್ದೀರಾ? ನಿಜವಾಗ್ಲೂ ಆರ್ಯ ಬರ್ತಾ ಇದ್ದಾನಾ? ಏನು ಮಾಡಿದ್ರಿ ಅಂಥದ್ದು ಎಂದಳು ರಮ್ಯಾ. ಹಣ್ಣು ತಿದ್ದ ತಿನ್ನುತ್ತಿದ್ದ ತೇಜಸ್ವಿನಿ ಹಣ್ಣನ್ನು ಕೆಳಗೆ ಬೀಳಿಸಿ ತನ್ನ ಎರಡು ಕೈಗಳನ್ನು ಎದೆಯ ಮೇಲೆ ಇಟ್ಟು ಅಯ್ಯೋ ನೋವು ನೋವು ಎಂದು ಹಾಸಿಗೆ ಮೇಲೆ ಉರುಳಿದಳು. ತೇಜಸ್ವಿನಿಯನ್ನು ನೋಡಿ ಮಂಜುಳ ರಮ್ಯಾ ಗಾಬರಿಯಿಂದ, ಅಕ್ಕ ಏನಾಯ್ತು? ಅಯ್ಯೋ ಏನೇ ಮಾಡೋದು ಅಕ್ಕ, ಎದ್ದೇಳಿ ಎಂದು ಗಾಬರಿಯಿಂದ ಓಡಾಡುತ್ತಿದ್ದರು. ತೇಜಸ್ವಿನಿ ಕಣ್ಣನ್ನು ಬಿಟ್ಟು ಕಣ್ಣು ಹೊಡೆದು ನಗುತ್ತಾ ಮೇಲೆ ಎದ್ದಳು. ಅದನ್ನು ನೋಡಿದ ಮಂಜುಳಾ ರಮ್ಯಾ ಇಬ್ಬರಿಗೂ ಅವರ ಪ್ಲಾನ್ ಅರ್ಥವಾಯಿತು. ಅಕ್ಕ ಹಾರ್ಟ್ ಅಟ್ಯಾಕ್ ಪ್ಲಾನ್ ಎಂದು ಮೂವರು ನಗುತ್ತಿದ್ದರು. ಅಕ್ಕ, ಆದರೆ ನೀವು ಎದೆ ನೋವು ಅಂತ ಬಲಗಡೆ ಇಟ್ಕೊಂಡ್ರಿ, ಆದರೆ ಹೃದಯ ಎಡಭಾಗದಲ್ಲಿ ಅಲ್ವಾ ಇರೋದು ಎಂದಳು ರಮ್ಯಾ. ಅಯ್ಯೋ ಸುಮ್ಮನೆ ಇರೇ, ಯಾವ ಕಡೆ ಆದರೆ ಏನು, ಆರ್ಯ ಬರ್ತಾ ಇದ್ದಾನಲ್ಲ ಅಷ್ಟೇ ಸಾಕು ಎಂದಳು ಮಂಜುಳಾ. ಸುಮಾರು ಮಧ್ಯರಾತ್ರಿ ಎರಡು ಗಂಟೆಗೆ ಆರಾಧ್ಯ ಆರ್ಯ ಮನೆಗೆ ಬಂದರು. ತೇಜಸ್ವಿನಿ ಪ್ಲಾನ್ ಆಲ್ರೆಡಿ ಮನೆಯಲ್ಲೂ ಕೂಡ ಎಕ್ಸಿಕ್ಯೂಟ್ ಮಾಡಿದ್ದಳು. ತೇಜಸ್ವಿನಿ ಬೆಡ್ ಮೇಲೆ ಮಲಗಿದ್ದಳು. ಹರ್ಷ ಅವರು ನನಗೂ ಇವಳಿಗೂ ಸಂಬಂಧ ಇಲ್ಲದಂತೆ ಹಾಲಲ್ಲೇ ಮಲಗಿದ್ದರು. ರಮ್ಯಾ, ಮಂಜುಳಾ, ತೇಜಸ್ವಿನಿ ಅಕ್ಕಪಕ್ಕ ಕುಳಿತಿದ್ದರು. ಅಕ್ಕ ಅಕ್ಕ ಏನಾಯಿತು ನಿಮಗೆ? ಏನಿದೆಲ್ಲ ಅತ್ತಿಗೆ? ಡಾಕ್ಟರ್ ಏನು ಹೇಳಿದ್ರು? ಆತಂಕದಿಂದ ಕೇಳಿದನು ಆರ್ಯ. ಅದು ಆರ್ಯ, ಅಕ್ಕ ಟೆನ್ಷನಿಂದ ಮೈಲ್ಡಾಗಿ ಹಾರ್ಟ್ ಅಟ್ಯಾಕ್ ಆಗಿದೆಯಂತೆ. ಅವರಿಗೆ ಯಾವುದೇ ರೀತಿಯ ಗಾಬರಿ ಆಗುವ ವಿಷಯ ತಿಳಿಸಬಾರ್ದು ಅಂತ ಹೇಳಿದ್ದಾರೆ. ಮತ್ತು ಇವಾಗಷ್ಟೇ ಡಾಕ್ಟರ್ ಹೋದರು ಇಂಜೆಕ್ಷನ್ ಮಾಡಿ. ಇಷ್ಟೊತ್ತು ಅಕ್ಕ ಆರ್ಯ ಆರ್ಯ ಅಂತಲೇ ನಿದ್ರೆಗೆ ಜಾರಿದರು ಎಂದಳು ಮಂಜುಳಾ.
ಸರಿ, ನಾನು ಅಕ್ಕನ ಜೊತೆ ಇರ್ತೀನಿ, ನೀವು ಹೋಗಿ ಮಲ್ಕೊಳ್ಳಿ ಎಂದು ಬೆಡ್ ಪಕ್ಕ ಕುಳಿತನು ಆರ್ಯ. ಮಿಸ್ಟರ್ ಗಂಡ, ನೀವು ಸ್ವಲ್ಪ ರೆಸ್ಟ್ ಮಾಡಿ, ಡ್ರೈವ್ ಮಾಡಿ ಸುಸ್ತಾಗಿದ್ದೀರಾ, ನಾನು ಅಕ್ಕನ್ನ ನೋಡ್ಕೊಳ್ತೀನಿ ಎಂದಳು ಆರಾಧ್ಯ. ಇಲ್ಲ ಆರಾಧ್ಯ, ನೀನು ಹೋಗಿ ರೆಸ್ಟ್ ಮಾಡು, ನಾನು ಅಕ್ಕ ಎಚ್ಚರವಾಗೋ ತನಕ ಎಲ್ಲೂ ಬರೋದಿಲ್ಲ ಎಂದನು ಆರ್ಯ. ಸರಿ, ನಾನು ಫ್ರೆಶ್ ಆಗಿ ಬರುತ್ತೇನೆ ಎಂದು ಆರಾಧ್ಯ ತನ್ನ ರೂಮ್ಗೆ ಹೊರಟಳು. ಅವಳು ಕೂಡ ಆರ್ಯನಿಗೆ ಒಂದು ಕಪ್ ಕಾಫಿ ಕೊಟ್ಟು ತೇಜಸ್ವಿನಿ ಕಾಲಿನ ಹತ್ತಿರವೇ ಕುಳಿತಳು. ಬೆಳಿಗ್ಗೆ ನಿದ್ರೆಯಿಂದ ಎಚ್ಚರಿಕೆ ಆದಾಗ ಆರ್ಯ ಮತ್ತು ಆರಾಧ್ಯರನ್ನು ನೋಡಿ ಖುಷಿಯಾಗುತ್ತಿತ್ತು. ಆದರೂ ಏನು ತಿಳಿಯದೇ ಇರುವ ಹಾಗೆ ನೋವಿನಿಂದ ಅಮ್ಮ ಎನ್ನುತ್ತಾ ಕಣ್ಣು ಬಿಟ್ಟಳು. ಆರ್ಯ, ಆರಾಧ್ಯ, ನೀವು ಯಾವಾಗ ಬಂದ್ರಿ ಹಳ್ಳಿಯಿಂದ? ಯಾಕೆ ಇಷ್ಟು ಬೇಗ ಬಂದಿದ್ದೀರಾ ಕೇಳಿದಳು ತೇಜಸ್ವಿನಿ. ಅಕ್ಕ, ಅದೆಲ್ಲ ಬಿಡು, ಏನಿದೆಲ್ಲ, ಯಾಕೆ ಹೀಗೆ ಆಯಿತು ನಿಮಗಿವಾಗ, ಹೇಗಿದ್ದೀರಾ ಆರ್ಯ ಕೇಳಿದನು. ನನಗೇನಾಗಿದೆ ಆರ್ಯ, ತುಂಬ ಚೆನ್ನಾಗೇ ಇದ್ದೀನಿ ನೋಡು, ಆದರೆ ಸ್ವಲ್ಪ ನೋವು ಅಷ್ಟೆ. ಆ ಮಂಜುಳ ರಮ್ಯಂಗೆ ಹೇಳಿದ್ದೆ ಆರ್ಯನಿಗೆ ವಿಷಯ ತಿಳಿಸಬೇಡಿ ಅಂತ, ಆದರೂ ನಿನಗೆ ವಿಷಯ ತಿಳಿಸಿದ್ದಾರೆ ಎಂದಳು ತೇಜಸ್ವಿನಿ. ಅಕ್ಕ, ನಮಗೆ ಯಾವ ತೊಂದರೆ ಕೂಡ ಆಗಿಲ್ಲ, ನೀವು ಆರೋಗ್ಯವಾಗಿದ್ದರೆ ಸಾಕು ಎಂದಳು ಆರಾಧ್ಯ. ಮೂರು ದಿವಸಗಳವರೆಗೂ ಆರಾಧ್ಯ ಆರ್ಯ ಅವರ ಪಕ್ಕದಲ್ಲೇ ಇದ್ದು ತೇಜಸ್ವಿನಿ ಆರೈಕೆ ಮಾಡಿದರು. ಆರಾಧ್ಯ, ನಿನ್ನ ಹತ್ರ ಒಂದು ವಿಷಯ ಕೇಳಬೇಕಿತ್ತು ಆರ್ಯ ಕೇಳಿದ. ಸರಿ, ಏನು ಹೇಳಿ ಗಂಡ? ಅದು ನಾನು ನೆಕ್ಸ್ಟ್ ವೀಕ್ ಬಿಸ್ನೆಸ್ ಟ್ರಿಪ್ ಅಂತ ಹೊರಗಡೆ ಹೋಗ್ತಾ ಇದ್ದೀನಿ, ನೀನು ಆಫೀಸ್ ನೋಡಿಕೊಳ್ಳೋಕ್ಕೆ ಆಗುತ್ತಾ ಆರ್ಯ ಕೇಳಿದ. ಜೀವ ಇದ್ದಾನೆ, ಅವನು ಎಲ್ಲ ನಿಭಾಯಿಸ್ತಾನೆ, ಜೊತೆಗೆ ನೀನು ಕೂಡ ಇದ್ದರೆ ಅವನಿಗೂ ಸ್ವಲ್ಪ ಹೆಲ್ಪ್ ಆಗುತ್ತೆ ಎಂದನು ಆರ್ಯ. ಸರಿ ಗಂಡ, ನನಗೂ ಕೂಡ ಮನೆಯಲ್ಲಿ ಸುಮ್ಮನೆ ಕೂರುವುದಕ್ಕೆ ಕಷ್ಟ ಆಗ್ತಾಯಿತ್ತು, ನಾನು ಕೂಡ ಆಫೀಸ್ಗೆ ಬರ್ತೀನಿ ಎಂದಳು. ಹಾಗಿದ್ರೆ ನೀನು ನನ್ನ ಜೊತೆ ಆಫೀಸ್ಗೆ ಬರಬೇಕು, ನಾನು ಇದ್ದಾಗಲೇ ನಿನಗೆ ಕೆಲಸ ಎಲ್ಲ ಗೊತ್ತಾದರೆ ನಾನು ಇಲ್ಲದೇ ಇದ್ದಾಗ ಜವಾಬ್ದಾರಿ ನಿಭಾಯಿಸೋಕೆ ಸರಿ ಹೋಗುತ್ತೆ ಎಂದನು ಆರ್ಯ. ಓಕೆ ಆರಾಧ್ಯ, ನಿನಗೆ ಟೈಮ್ ಇಲ್ಲ, ಜಸ್ಟ್ ಹತ್ತು ನಿಮಿಷದಲ್ಲಿ ರೆಡಿಯಾಗಿ ಕೆಳಗೆ ಬಾ ಎಂದನು ಆರ್ಯ. ಏನು ಹತ್ತು ನಿಮಿಷದಲ್ಲಿ ಹೆಣ್ಣು ಮಕ್ಕಳು ರೆಡಿಯಾಗೋದಕ್ಕೆ ಆಗೋದಿಲ್ಲ ಆರಾಧ್ಯ ಹೇಳಿದಳು. ಓಕೆ ಆಯಿತು, ಒಂದು ನಿಮಿಷ ಹೆಚ್ಚಿಗೆ ತೆಗೆದುಕೋ, ಮತ್ತು ನೀನು ಆಫೀಸ್ಗೆ ಸೀರೆ ಹಾಕ್ಕೊಂಡು ಬರಬೇಕು, ನನ್ನ ಆಫೀಸ್ನ ರೂಲ್ಸ್ ಇದೆ ಎಲ್ಲರಿಗೂ ಸೀರೆ ಅಂತ ಹೇಳಿ ಕೆಳಗೆ ಬಂದನು. ಟೈಮ್ ನೋಡುತ್ತಲೇ ತಿಂಡಿ ತಿನ್ನುತ್ತಿದ್ದವನನ್ನು ಕೇಳಿದಳು ತೇಜಸ್ವಿನಿ. ಆರ್ಯ, ಯಾಕೆ ಏನಾಯಿತು ಇವತ್ತು ಟೈಮ್ ನೋಡಿ ತಿಂಡಿ ತಿನ್ನುತ್ತಿದ್ದೀಯಾ? ಇಂಪಾರ್ಟೆಂಟ್ ಮೀಟಿಂಗ್ ಇದೆಯಾ? ಆರಾಧ್ಯ ಎಲ್ಲಿ ಏನೂ ಇಲ್ಲ ಅಕ್ಕ, ಆರಾಧ್ಯ ಕೂಡ ಆಫೀಸ್ಗೆ ಬರ್ತಾ ಇದ್ದಾಳೆ, ಅವಳನ್ನೇ ಕಾಯ್ತಾ ಇದ್ದೀನಿ. ಅಲ್ಲಿ ಆರಾಧ್ಯಳೆ ಬಂದ್ಲು. ಆರಾಧ್ಯ ಬಂದು ಆರ್ಯನಿಗೆ ಬಡಿಸಲು ನಿಂತಳು. ಆರ್ಯ ಅವಳೆಡೆ ನೋಡಿ ಕಣ್ಣಲ್ಲೇ ಪಕ್ಕ ಕೂರು ಎಂದ. ಪ್ರಿಯಾ ಬಂದು ತಿಂಡಿ ಬಡಿಸಿದಾಗ ಒಂದೇ ಒಂದು ಇಡ್ಲಿಗೆ ಸಾಕು ಎಂದು ಕೈ ತೋರಿಸಿ ಬೇರೆ ಏನು ಹಾಕಿಸಿಕೊಳ್ಳದೆ ಅದನ್ನೇ ಗುಬ್ಬಚ್ಚಿಯಂತೆ ಕೆದಕುತ್ತಿದ್ದವಳ ಕಂಡು ತಾನೇ ಇನ್ನೆರಡು ಇಡ್ಲಿ ಖಾರ ಪೊಂಗಲ್ ಬಡಿಸಿದಾಗ ಕಣ್ಣುಗಳು ಅರಳಿಸಿ ನೋಡಿದಳು. ನನ್ನ ಕೈಯಲ್ಲಿ ಆಗಲ್ಲ ಮಿಸ್ಟರ್ ಗಂಡ, ಮೆಲ್ಲನೆ ಹೇಳಿದಳು. ಕೈಯಲ್ಲಲ್ಲ ಬಾಯಲ್ಲಿ ತಿನ್ನು ಫಾಸ್ಟ್, ಇನ್ನು ಟೆನ್ ಮಿನಿಟ್ಸ್ ಅಷ್ಟೇ ಇರೋದು ಎಂದು ಹೇಳಿದಾಗ ಗಬಗಬನೆ ತಿನ್ನಲು ಶುರು ಮಾಡಿದಳು. ಆರ್ಯ ಆರಾಧ್ಯನ ಉಪಚಾರ ಮಾಡೋದು ನೋಡಿ ತೇಜಸ್ವಿನಿಗೆ ತಡೆಯಲು ಆಗಲಿಲ್ಲ. ಆರ್ಯ, ದಿಢೀರನೆ ಯಾಕೆ ಆರಾಧ್ಯಳನ್ನು ಆಫೀಸ್ಗೆ ಕರ್ಕೊಂಡು ಹೋಗ್ತಾ ಇದ್ದೀಯಾ? ತೇಜಸ್ವಿನಿ ಕೇಳಿದರು. ಅಂದರೆ ಇವಾಗ ತಾನೇ ಮದುವೆಯಾಗಿದೆ, ಆರಾಮಾಗಿ ಮನೆಯಲ್ಲಿ ಇರಲಿ ಬಿಡು ಎಂದಳು ತೇಜಸ್ವಿನಿ. ಅಕ್ಕ, ಕೆಲವೊಂದು ಕೆಲಸಗಳು ಪೆಂಡಿಂಗ್ ಇದೆ, ಆ ಕೆಲಸ ಮಾಡೋದಕ್ಕೆ ಆರಾಧ್ಯನೇ ಪರ್ಫೆಕ್ಟ್. ಆ ಟೆಂಡರ್ ವಿಚಾರಗಳು ತುಂಬ ಯೋಚನೆ ತಂದುಬಿಟ್ಟಿದೆ ನನಗೆ, ಹಾಗಾಗಿ ಆ ಮ್ಯಾನೇಜರ್ನ ತೆಗೆದು ಆ ಪ್ಲೇಸ್ಗೆ ಆರಾಧ್ಯನ ಕರ್ಕೊಂಡು ಹೋಗ್ತಾ ಇದ್ದೀನಿ ಎಂದನು ಆರ್ಯ. ಟೆಂಡರ್ ಅನ್ನುತ್ತಿದ್ದ ಹಾಗೆ ಸಂಜಯ್ ಹಾಗೂ ದಿಗಂತ್ಗೆ ತಿನ್ನುತ್ತಿದ್ದ ಊಟ ನೆತ್ತಿಗೇರಿ ಕೆಮ್ಮಲು ಶುರು ಮಾಡಿದರು. ಪಕ್ಕದಲ್ಲಿದ್ದ ಹರ್ಷ, ಏನಿದು ಟೆಂಡರ್ ಅನ್ನುತ್ತಿದ್ದ ಹಾಗೆ ಅಣ್ಣ ತಮ್ಮ ಇಬ್ಬರಿಗೂ ಒಂದೇ ಸಲ ನೆತ್ತಿಗೇರಿತಾ, ತೆಗೆದುಕೊಳ್ಳಿ ನೀರು ಕುಡಿಯಿರಿ ಎಂದು ನೀರಿನ ಗ್ಲಾಸ್ ಮುಂದೆ ಇಟ್ಟನು. ಸರಿಯಕ್ಕ, ನಾವಿನ್ನೂ ಆಫೀಸ್ಗೆ ಹೋಗಿ ಬರ್ತೀನಿ ಎಂದು ಹೇಳಿ ಆರಾಧ್ಯ ಆರ್ಯ ಆಫೀಸ್ಗೆ ಹೊರಟರು. ಧನ್ಯವಾದಗಳು. ಕತೆ ಮುಂದುವರಿಯುವುದು.